ಆಡಳಿತ ಪಕ್ಷದ ಪರವಾದ ಒಲವು ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಮೇಲಿನ ವಿಶ್ವಾಸದಿಂದಾಗಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಎನ್ಡಿಎ ಬಿಹಾರದಲ್ಲಿ ಪ್ರಚಂಡ ಗೆಲುವು ದಾಖಲಿಸಿದೆ ಎಂದು ಬಿಜೆಪಿ ನಾಯಕ ಸಿಸಿ ಪಾಟೀಲ್ ಗದಗದಲ್ಲಿಂದು ಹೇಳಿದ್ದಾರೆ. ಜನಪರ ಆಡಳಿತ ನೀಡಿದ ಎನ್ಡಿಎ ಮೈತ್ರಿಕೂಟಕ್ಕೆ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲೂ ಭಾರೀ ಬಹುಮತ ದೊರೆತಿದೆ. ರಾಜ್ಯದಲ್ಲಿ ಸರ್ಕಾರ ರಚಿಸಲು ಸ್ಪಷ್ಟ ಬಹುಮತ ದೊರೆತಿದೆ. ಅತಿಯಾದ ಆತ್ಮವಿಶ್ವಾಸದಿಂದ ಸರ್ಕಾರ ರಚಿಸಲು ಮಾತನಾಡಿದ್ದ ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿ, ಕಾಂಗ್ರೆಸ್ ಪಕ್ಷಗಳ ಮಹಾಘಟಬಂಧನ ಮುಖಭಂಗ ಅನುಭವಿಸಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಬಹುತೇಕ ಎಕ್ಸಿಟ್ ಪೋಲ್ ಏನು ಬಂತಲ್ಲ, ಎರಡನೇ ಹಂತದ ಮತದಾನ ಮುಗಿದ ನಂತರ 7:30ಗೆ ಯಾವುದೋ ಒಬ್ಬ ಚಾನಲ್ದವರು 160ರಿಂದ 165ರ ಮಟ್ಟ 170 ಬರ್ತಾ ಬಂದಿದ್ರು. ನಮಗೂ ಕೂಡ ಇದು ಯಾಕೋ ಅತಿ ಆಯ್ತು ಅನಿಸುತ್ತೆ. ಅತಿ ಆತಿದ ಎಕ್ಸಿಟ್ ಪೋಲ್ ಈ ರೀತಿ 175 ಆರಾಮ್ಸೆ ನಾವು ಮೆಜಾರಿಟಿ ದಾಟ್ತೇವೆ, ಕಂಫರ್ಟೇಬಲ್ ಮೆಜಾರಿಟಿ ಬರ್ತೈತೆ ಅನ್ನುವಂಥ ವಾತಾವರಣ ಇತ್ತು. ಆದ್ರೆ ಈ ಪ್ರಮಾಣದ ಸುನಾಮಿ ಆಕೈತೆ ಅಂತ ನಾವು ನಿರೀಕ್ಷೆ ಮಾಡಿದ್ದಿಲ್ಲ. ಬಹುತೇಕ ಮುಖ್ಯ ಕಾರಣ narendra modi ಅವರ ಮೇಲೆ ಇಟ್ಟಂಥ ವಿಶ್ವಾಸ. ತೇಜಸ್ವಿ ಯಾದವ್ ಒಬ್ಬ ಯುವಕ ಕಾಂಗ್ರೆಸ್ ಬಿಟ್ಟ ನಿಂತಿದ್ದಂದ್ರೆ ಇನ್ನೊಂದು 5-5 ಸೀಟ್ ಹೆಚ್ಚಿಗೆರ ಬರ್ತಿದ್ವು ಅವನು.